ತಕ ಬರೋ ಯಾವ ಇದ್ರ ಮುಂಚೆ ತಂದು ಕೊಟ್ಟಿದ್ದಾನೆ ಗುಂಡುಗೆ.
ಯಾವ ಚೀಚಿ ತರೋಣ? ಎಲ್ಲ ಸುಮ್ಮನೆ ಚೀಚಿ ತಿಂದಿ. ಅಲ್ಲಿ ಮಡಗಿದೆ ನೋಡು, ಅಲ್ಲಿ ಮಡಗಿದೆ ನೋಡು. ಮೂರು ದಿವಸ ಒಂದು ಹೇಳಿಲ್ಲ ನನಗೆ.
ಇಲ್ಲ,
ಒಬ್ಬ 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 ನೂರು ರೂಪಾಯಿ.
ಐನೂರು ರೂಪಾಯಿ, ನೂರು ರೂಪಾಯಿ ಅಲ್ಲ.
ರುಬ್ಕೊಳ್ಳೋಕ್ಕೆ ಸೇಮ್ ಅದೇ ಥರ ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕಡಲೆ ಹಾಕೊಂಡು ನಾವು ಇದನ್ನು ರುಬ್ಕೊಳ್ತಾ ಇದ್ದೀವಿ. ನೋಡಿ, ಇದು ಓಪನ್ ಮಾಡ್ತೀನಿ ಇವಾಗ. ಆಲ್ರೆಡಿ ಓಪನ್ ಮಾಡ್ಬಿಟ್ಟೆ, ಆಮೇಲೆ ಗೊತ್ತಾಯಿತು ವೀಡಿಯೋ ಮಾಡಬೇಕಂತ. ಸೊ ಇವಾಗ ಓಪನ್ ಮಾಡ್ತೀನಿ ಮತ್ತೆ. ಹಾಂ ಹಾಂ ಹೊಗೆ ನೋಡಿ ಯಾವ ಥರ ಬರ್ತೈತೆ. ಹ್ಞೂ
ವಿಡಿಯೋ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
Hi guys, welcome to P K Kannada vlogs.
Hi guys, welcome to P K Kannada vlog.
ಇವತ್ತು ಏರವಳ್ಳಿಯಲ್ಲಿ ಜಾತ್ರೆ ನಡೀತಿದೆ, ಆಂಜನೇಯ ಸ್ವಾಮಿ ಜಾತ್ರೆ. ಸೊ ಇವತ್ತಿಂದ ಎಷ್ಟು ದಿನ ಅಂತ ಗೊತ್ತಿಲ್ಲ. ಇವತ್ತು ಭಾನುವಾರ, ಭಾನುವಾರ ಜಾತ್ರೆ ನಡೀತಿದೆ.
ಹೋಗೋಣ ಹೋಗೋಣ.
ಹಾಂ, ಸಾಯಂಕಾಲ ಬರೋಣ ಬೇಗ, ಒಂಬತ್ತು ಗಂಟೆಗೆ ನೀವು ಬಿಡೋದಲ್ವಾ? ನೋಡ್ತೀನಿ ನಾನು, ಬಂದರೆ ಬರ್ತೀನಿ, ಇಲ್ಲ ಅಂದರೆ ಇಲ್ಲ. ನಾಳೆ ಹೋಗೋಣ ಬಿಡು, ಚಿನ್ನಮ್ಮ ಹೋಗೋದಲ್ಲ ಒಂದೇ ಸಲ, ಆಯಿತಾ? ನಾಳೆ ಹೋಗೋಣ ಅಂತ ಹೇಳಿದ್ನಲ್ಲ, ನಾಳೆನೂ ಇರ್ತದೆ ಮೋಸ್ಟ್ಲಿ. ಇವತ್ತನೇ ಸ್ಟಾರ್ಟ್ ಆಗಿರೋದು. ಇವತ್ತಿಂದ ಅನ್ನ ಅನ್ನ ಸಂತರ್ಪಣಾ ಕಾರ್ಯಕ್ರಮನೂ ಐತೆ.
ಇವತ್ತು ಆರ್ಕೆಸ್ಟ್ರಾ ಆಯ್ತು, ಇವತ್ತು ಹೋಗೋಣ.
ಆರ್ಕೆಸ್ಟ್ರಾ ನಾ ಬರ್ ನಾಟಕ ನಾಟಕ ನೋಡ್ಕೊ ಹೋಗ್ಬಿಡು.
ನಾಳೆ ನಾಟಕ ಅಂತ.
ನಾಟಕ ನೋಡೋದು ತುಂಬ ದಿನ ಆಯ್ತಲ್ಲ, ನಾಟಕ ನೋಡ್ಬೇಕು ನಮ್ಮ ನಾವು ನಾಟಕ ತರ.
ನಾವು ಆರ್ಕೆಸ್ಟ್ರಾ ಕಲ್ತವ್ರು, ನೀನು ನಾಟಕ ಕಲ್ತವ್ರು.
ಇಲ್ಲ, ಆರ್ಕೆಸ್ಟ್ರಾ ನೋಡಿಲ್ಲ ನಾನು.
ನಾವು ಆರ್ಕೆಸ್ಟ್ರಾ.
ಸರಿ, ನೀನು ಬತ್ತೀಯಲ್ಲ, ಬೇಗ ಬತ್ತೀಯಲ್ಲ, ಹೋಗು ನೋಡ್ಕೊ ಬಾ.
ನಾನು ಗುಲ್ಬರ್ಗ ಹಾಕೊಂಡು ನಂಗೆ ಗೊತ್ತಿಲ್ಲ. ಅಲ್ಲಿ ಈರುಳ್ಳಿ ಕೃಷ್ಣ ಜಾತ್ರೆ ಎಲ್ಲಿ ಇತ್ತು ಒಬ್ಳೆ ಹೋಗು.
ಏನ್ ಗೊತ್ತಿಲ್ಲ? ಎಲ್ಲ ಹೇಳ್ತೀನಿ ನೋಡು. ಹಿಂಗೆ ಹೋದ್ರೆ dead end, right left right ಹೋದ್ರೆ ಅದೇ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಹೋಗಿಲ್ವಾ ನಾವು? ಕೈ ಮುಖ ಬಂದಿಲ್ವಾ ಚಿನ್ನಮ್ಮ? ನಾವು ಇದು ಚೀಚಿ ತಗೊಂಡು ಹೋಗ್ತಾ ಕಬ್ಬು, ನಾನ್ನೂರು ರೂಪಾಯಿ ಕಬ್ಬು.
ಹ್ಞೂ, ನಂಗೆ ಗೊತ್ತಿಲ್ಲ, ನೀನ್ ಬಾ.
ಹ್ಮ್ ಸರಿ ಆಯ್ತು ಬಿಡು.
ನಾನು ಒಬ್ಳೆ ಹೋಗಿ ಏನ್ ಮಾಡ್ಲಿ? ನೀನ್ ಬೇಕು.
ಸರಿ, ಬೇಗ ಬಂದು ಹೋಗೋಣ ಬಿಡು. ಹ್ಮ್ ಈಗ ಹೋಗೋದೇ ಹನ್ನೆರಡು ಗಂಟೆ ಕೆಲಸಕ್ಕೆ, ಹನ್ನೆರಡು ಗಂಟೆಗೆ ಹೋಗ್ಬಿಡ್ತೀವಿ.
ಹೋಗಬ್ಬ.
ಆಲೆ ಬಂದು ಇವತ್ತು ಭಾನುವಾರ ಬೇರೆ ಆಯ್ತಾ?
ನಾಟಕ ನಾಳೆ
ನಾಟಕ ನಾಟಕ ಹೋಗೋಣ ಬಿಡು, ಆಯ್ತು.
ನಾಟಕ
ಸರಿ, ಬಂದರೆ ಬರ್ತೀನಿ ಬಿಡಪ್ಪ. ಈಗ ಹೇಳದ್ನಲ್ಲ, ಬಂದರೆ ಬರ್ತೀನಿ ಅಂತ ಹೇಳದ್ನಲ್ಲ. ಬೇಗ ಬಂದರೆ ಈ ಕಡೆ ಎಲ್ಲರೂ ಡ್ಯೂಟಿ ಬಿದ್ದರೆ
ಬೇಕು. ಇವತ್ತು ಚಿನ್ನುಗೆಲ್ಲ ರಜೆ ಅಲ್ಲ, ಚಿನ್ನು ನಮ್ಮನ್ನ ಅಪ್ಪನ ಎಲ್ರನ್ನೂ ಕರ್ಕೊ ಹೋಗ್ಬೋದಲ್ಲ ಆರ್ಕೆಸ್ಟ್ರಾಗೆ.
ಹಾಂ ಬರೋಕೆ ಮತ್ತೆ ಅಮ್ಮನ ಅಪ್ಪನ ಆಟೋ ಬುಕ್ ಮಾಡ್ತೇನೆ.
ನೀನೇ ಬರ್ತಾ ಕರ್ಕೊಂಬ.
ಕೈ ನೋವು ನೋವು ಹೊತ್ಕೋತೀರೋ.
ಇವತ್ತು ಇವಾಗ ಬೇಡ, ಸಾಯಂಕಾಲ.
ಸೊ ಗೈಸ್, ಇವತ್ತು ಜಾತ್ರೆಗೆ ಹೋಗೋದ ಬೇಡವ ಅಂತ ಇವತ್ತು ನೈಟು ಬೇಗ ಬಂದರೆ ಡಿಸೈಡ್ ಮಾಡ್ತೀನಿ ಹೋಗೋದ ಬೇಡವ ಅಂತ. ಸೊ ಈ ಕಡೆ ಎಲ್ಲಾರ ಡ್ಯೂಟಿ ಬಿದ್ದರೆ ಈ ಕಡೆ ಬಂದು ಹಂಗೇನೆ ಜಾತ್ರೆಗೆ ಹೋಗೋದು ಅಂತ ಡಿಸೈಡ್ ಮಾಡೋಣ. ಸೊ ನನ್ನ ಹೆಂಡತಿಗೆ ಏನೋ ಆರ್ಕೆಸ್ಟ್ರಾ ನೋಡ್ಬೇಕಂತೆ. ಸೊ ನಾನು ನೋಡಬೇಕು ಆ್ಯಕ್ಚುಲಿ. ಕೆಲಸ ಮೇನ್ ಇಂಪಾರ್ಟೆಂಟ್ ಅಲ್ಲ. ಇವಾಗ ನಾವು ಹನ್ನೆರಡು ಗಂಟೆಗೆ ಹೋದರೆ ಬರೋದೇ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಆಯ್ತದೆ. ಸೊ ಹೇಳೋಕ್ಕಾಗಲ್ಲ ನಮ್ಮದು ಹೆಂಗೆ ಅಂತ. ನೋಡೋಣ, ಅದಕ್ಕೂ ಟ್ರೈ ಮಾಡೋಣ. ಸೊ ಇವಾಗ ನಮ್ಮ ಮನೆಯಲ್ಲಿ ಏನಾರು ಮಾಡೋಣ. ಇವತ್ತು ಭಾನುವಾರ ಅಲ್ವಾ, ಸ್ಪೆಷಲ್ ಬಾ ಭಾನುವಾರ ಸ್ಪೆಷಲ್ ಏನಾರು ಮಾಡಬೇಕು. ಸೊ ವೀಡಿಯೋ ಮಾಡ್ಬೇಕಾದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆ ಅವೆಲ್ಲ ಸೌಂಡ್ ಕೊಡಬಾರ್ದು ಆಯಿತಾ. ಸೌಂಡ್ ಕೊಟ್ಟರೆ ನಮ್ಗೆ ತುಂಬ ಪ್ರಾಬ್ಲಮ್. ವೀಡಿಯೋ ಮಾಡುವಾಗ ಹಂಗೆಲ್ಲ ಇದು ಮಾಡಬಾರ್ದು, ಸುಮ್ಮನೆ ಇರಬೇಕು ಆಯಿತಾ. ಅಲ್ಲೇ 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 ಏನಾರ ಹೇಳೋರು ಹೊಡೆಯಕ್ಕೆ ಬಂದ್ಬಿಡ್ತೀಯಲ್ಲ ಯಾಕೆ? ಈಗ ಏನು ಮಾಡೋಣ ಏನು ಮಾಡೋಣ ಅಡುಗೆಗೆ ಏನು ಮಾಡೋಣ? ಅಲ್ಲೇ ಹತ್ತು ಗಂಟೆ ಆಗೋಯ್ತು ನೋಡಿ, ಇಲ್ಲಿ ಹತ್ತು ಗಂಟೆ ಆಗೋಯ್ತು ಚಿನ್ನಮ್ಮ.
ಅದಕ್ಕೆ ಓ ಚಿಚ್ಚಿ ತಕ ಬರೋ.
ಯಾವ ಚೀಚಿ ತರೋಣ? ಎಲ್ಲ ಸುಮ್ಮನೆ ಚೀಚಿ ತಿಂದು ಅದೇ ಮಟನ್ ಚೀಚಿನ ಚಿಕನ್ ಚೀಚಿನ?
ಯಾವ ಚಿಚ್ಚಿ? ಚಿಚ್ಚಿ ಚಿಚ್ಚಿ ಚಿಕನ್ ಚಿಚ್ಚಿ
ಹಾಂ ಚಿಕನ್ನ ಯಾವ ಚಿಕನ್ ಎಲ್ಲ ತಿಂದು ತಿಂದು ಬೇರೆ ಬೇಜಾರಾಗ್ಬಿಡೋದು ಚಿನ್ನಮ್ಮ. ಇದು ತಂದ್ಬಿಡಲಾ? ಗುಂಟ್ಕಾಯಿ ಗುಂಡ್ಕಾಯಿ ಗುಂಡ್ಕಾಯಿ ತಂದ್ಬಿಡ್ತೀನಿ.
ಬೇಡ. ಹ್ಞೂ
ಇನ್ನೇನು ಅನ್ಕೊಂಡೆ ಏನು,
ನೀನು ಹೇಳ್ತೀಯ ಫಿಸ್ಸು ಇನ್ನೊಂದು ಮತ್ತೊಂದು, ಅದಕ್ಕೆ ಬೇಡ.
ಗುಂಡ್ಕಾಯಿ ತಂದ್ಬಿಡ್ತೀನಿ. ಸೊ ನಮ್ಮ ಕಾಫಿ ಕಾಯಿ ಕೊಡು ಬೇಗ ಹೋಗ್ಬಿಟ್ಟೆ ತಿನ್.
ಏ ಹೋಗಿ ತಗೋಬ ಹೋಗು ಫಸ್ಟು.
ಸೊ ಇದನ್ನೆಲ್ಲ ಬೆಳಗ್ಬೇಕು ಇವಾಗ.
ನೀನು ಬರೋಷ್ಟೊತ್ತಿಗೆ ನಾನು ಅದು ಮುಗಿಸ್ಕೊತೀನಿ ಹೋಗು.
ಬೆಳಗ್ಗೆ ಮನೆಯಲ್ಲಿ ತುಂಬ ಕೆಲಸಗಳವೆ. ಸೊ ಇಲ್ಲಿ ಇವನ್ನೆಲ್ಲ ಬಟ್ಟೆ ಎಲ್ಲ ಬಡ್ಸ್ ಮಾಡಬೇಕು, ಮಡ್ಸ್ಬಿಟ್ಟು ಬೇಗ ಕೆಲ್ಸಕ್ಕೆ ಹೋಗ್ಬೇಕು.
ಬಟ್ಟೆ ಮಡ್ಚ್ಬೇಕು. ನೀನು ಹೋಗೀಗ ತೊಲಗೋ, ಟೈಮ್ ಆಯ್ತು.
ಎಲ್ಲಿಗೆ? ಏ ಕಾಫಿ ಕೊಡು ಪೂಜಾ.
ಬಂದ್ ಕುಡಿ ಹೋಗ ಮನೆ, ಟೈಮ್ ಆಯ್ತು.
ನೀರೇ ಕುಡ್ದಿಲ್ಲ ಬೆಳಗ್ಗೆ ನಾನು, ನೀರು ಕೊಡು.
ಇದ್ರಕ್ಕೂ ಮುಂಚೆ ತಂದು ಕೊಟ್ಟಿದ್ದಾನೆ ಮುಂದಕ್ಕೆ ಇದಕ್ಕೆ ಮಾಡೋದು ಅಲ್ಲಿ
ಅಲ್ಲಿ ಮಡಗಿದೆ ನೋಡು, ಅಲ್ಲಿ ಮಡಗಿದೆ ನೋಡು. ತಗೋ ಬೇಗ ಪಟ ಪಟ ಅಂತ. ಅದನ್ನ ಖುಷಿಯಾಗಿ ಹೇಳು, ಅದು ನಗ್ ನಗ್ತಾ ಹೇಳು.
ಕುಡ್ಕೈ ತೆಲುಗು. ಹ್ಮ್
ಅದು ಏನು ಯಾವಾಗಲೂ ಮಕ ಸಂತೋಷ ಇದು ಮಾಡ್ತೀನಿ. ಏನೋ
ಇದ್ಯಾರು ಗೊತ್ತಾ?
ಏನೋ ಕುಕ್ಕರು
ಕುಕ್ಕರು ಶಿವಕುಮಾರ್
ಹ್ಞೂ ಶಿವಕುಮಾರ್ ಊರಿಂದ ತಗೊಂಡಿರೋದು ತಗೊಂಡಿರೋದು.
ಅಣ್ಣಂದಿರು ಕುಕ್ಕರ್ ಈಗ ತಗೊಂಡಾಲ ಎಷ್ಟು ವರ್ಷ ಆಯ್ತು, ಹತ್ತೊಂಬತ್ತರಲ್ಲಿ ತಗೊಂಡಿರೋದು.
ಹ್ಞೂ ಹ್ಞೂ ಅದು ಇದು ಆಫ್ ಮಾಡು ನಮ್ಮ ಸೌಂಡ್ ಬತ್ತೈತೆ, ಆಫ್ ಮಾಡು.
ಏ ಹೋಗಿ ಚಿಕನ್ ತಗೋಬೋಗು ನೀ,
ಯಾಕೆ ಡಿಸ್ಟರ್ಬ್ ಆಯ್ತದೆ ಅಂತನಾ?
ಟೈಮ್ ಆಯ್ತು ಹೋಗ್ ಮಾರಾಯ.
ಏ ಪೂಜಾ, ನಮ್ದು ಇದರಲ್ಲಿ ಕರೆನ್ಸಿ ಇಲ್ಲ.
ಮಾಡೋದ ಯಾವಾಗ?
ಕರೆನ್ಸಿ ಇದು ಮಾಡಿ ರೀಚಾರ್ಜ್ ಮಾಡಬೇಕು, ರೀಚಾರ್ಜ್ ಮಾಡಿಕೊಡು. ನಿಮ್ಗೆ ಸ್ಯಾಲ್ರಿ ಬಂದೈತಲ್ಲ, ಮಾಡೋ ಮಾಡ್ಕೊಡೋದಿಲ್ಲ, ಕೊಡೋದಿಲ್ಲ ಕಾಸು ನನಗೆ. ಹೇಗೆ ಕಾಸು ಕೊಡೋಲ್ಲ ನೀನು?
ಕೊಡಲ್ಲ ಬೇಡ
ಯಾಕ? ಅದು ಸುಮ್ಮನೆ ಹೇಳಿದ್ದು ಚಿನ್ನಮ್ಮ, ನೀನೇನು ಹೇಳ್ತೀಯ ಅಂತ. ಕಾಸು ಇಲ್ದೇನೆ ಹೆಂಗೆ?
ಇಲ್ಲಪ್ಪ, ನಾವು ಗಂಡದ ಮಾತು ಮೀರ್ಕೊಂಡು ಪಾಲಿಸ್ತೀವಿ.
ಹ್ಞೂ ಅದಕ್ಕೆ ಕೊಡು ಅಂತವನಿಲ್ಲ, ಈಗ ಕೊಡು ಅಂತಾನೆಲ್ಲ ಕೊಡು.
ಬೇಡ ಅಂದ್ರೆ ನಾವು ಕೊಡೋದಿಲ್ಲ. ಒಂದ್ಸಲ ಹೇಳಿದ್ಮೇಲೆ ಮುಗೀತು.
ಹ್ಞೂ ಎಲ್ಲ ಏನಿಲ್ಲ, ಊಫಿ ಅದೆಲ್ಲ.
ಕೊಂಬಳಿ
ಹ್ಞೂ ನೋಡಿ ಗೈಸ್, ಸ್ಯಾಲ್ರಿ ಬಂದಿದೆ ಇವತ್ತು. ಸ್ಯಾಲ್ರಿ ಕಾಸು ಕೊಡು ಅಂದ್ರೆ ಕೊಡು.
ಇವತ್ತೆಲ್ಲ ಅದು ತಲೆ ಮೂರು ದಿನ ಆಯ್ತು.
ಏನೋ ಮೂರು ದಿವಸ ಒಂದು ಹೇಳಿಲ್ಲ ನನಗೆ.
ಇಲ್ಲ,
ಅಬ್ಬಾ ಹೇಳ್ಬಿಟ್ರೆ ಹೇಳ್ಬಿಟ್ರೆ ಎಲ್ಲಿ ಇಸ್ಕೊಬಿಡ್ತೀನಿ ಅಂತನಾ?
ಯಾವ ಯಾವ ಯಾವತ್ತು ರಥ ಬಂದಿದ್ದದು ಶುಕ್ರವಾರ.
ಹಾಂ. ಹೌದಾ?
ಮೂರ್ ದಿನ.
ಹೋಗ್ಲಿ ಮಡಿಕೋ ನೀನು, ನಮಗೇನು ಬೇಡ. ಅವಾಗ ಅವಾಗ ಕೇಳ್ದಾಗ ಕೊಟ್ಬಿಡು ಅಷ್ಟೇ. ಹ್ಮ್. ಸರಿ ಹೋಗಿ ಎಷ್ಟು ಒಂದು ಕೆ ಜಿ ತರಲ್ಲ ಸಾಕಾ? ಬಾಯ್.
ಹಾ, ಎಷ್ಟು ತಗೊಬರೋ ಮನೆ,
ಎಷ್ಟು ತಗೋಬರೋ ಅಂದರೆ ಎಷ್ಟು ಅಂತ ಹೇಳು ಕರೆಕ್ಟಾಗೆ.
ಎಷ್ಟು ಬೇಕಾದ್ರೂ ತಗೊಬರೋ ತಗೊಬರೋ.
ಹತ್ತು ಕೆ ಜಿ?
ಹತ್ತು ಕೆ ಜಿ ತರ ಕಾಸಿದ್ದದ ಅದೇಳು.
ಏ ಹತ್ತು ಕೆ ಜಿ ಅಂದರೆ ಎಷ್ಟು? ಕೆ ಜಿಗೆ ನೂರು ನೂರೈವತ್ತು ರೂಪಾಯಿ ಇರುತ್ತೆ.
ಯಾವ ನೂರು ನೂರೈವತ್ತು ಇನ್ನೂರು ಚಿಲ್ಲರೆ ಆಗದೆ ಕಣಪ್ಪ ಚಿಕನ್ನು ಕೆ ಜಿ.
ಏನು? ಹಾಂ, ಗುಂಡ್ಕಾಯಿ ಗುಂಡ್ಕಾಯಿ
ಹಾ, ಗುಲ್ಕಾಯಿ ನಿನಗೆ ಹತ್ತು ಕೆ ಜಿ ನಿಮ್ ತಾತ ಕೊಡ್ತಾನೆ.
ಹ್ಞೂ ಅಲ್ಲ ಹೇಳಿದ್ದು ಕೆ ಜಿ ಏನೋ ನೂರು ನೂರೈವತ್ತು ರೂಪಾಯಿ ಇರುತ್ತೆ. ಜಾಸ್ತಿ ಆಗಿರೋ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿರುತ್ತೆ ಅಷ್ಟೇ ಮೇಲೆ.
ಸರಿ ಆಯ್ತು, ಹೋಗು.
ಸರಿ ಆಯಿತು, ಹೋಗಿ ಬರ್ತೀನಿ ಬಿಡು.
ವಾಶ್ರೂಮ್ ಹೋಗೋದು.
ಪೂಜಾ ಚಾ ಇದಿಲ್ಲ ಕರೆನ್ಸಿ ಇಲ್ಲ, ಅಲ್ಲಿ ಹೋದ್ರೆ ಇದು ಮಾಡೋಕ್ಕೆ ಫೋನ್ ಪೇ ಮಾಡೋಕ್ಕೆ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕರೆನ್ಸಿ.
ತಿರ್ಗಾ ನಿನ್ ಕರೆನ್ಸಿನ ಬಡಿ ಅವು ತಕೋ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ.
ಏನದು?
ಕಾಸು ಎತ್ಕೊಬಿಟ್ಟಿದ್ಯಾ ಹೆಂಗೆ ಕಂದ?
ಏನು ನಾನು ಅಯ್ಯೋ ನೀನು ಬ್ಯಾಗ್ ಮುಟ್ಟೋದಿಲ್ಲ ಕಣವ ನಾನು.
ಮತ್ತೆಲ್ಲೋಯ್ತು ಕಾಸು?
ನನಗೇನು ಗೊತ್ತು, ಎಲ್ಲ ಅಲ್ಲೇ ಮಡಗಿರ್ತೀಯ. ಹಾಂ, ಕಾಸು ಯಾರ್ದು ಇದು? ನಂದೇ ಇದು.
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಅದಕ್ಕೆ ಎಲ್ಲಿದ್ರು ತಕೋ.
ಏ ಅದು ರಕ್ಕಿ, ಇದು ಅಕ್ಕಿ ತರಕ್ಕೆ ಮಡಿಕೋ.
ಫೋನಲ್ಲಿ ಐತಲ್ಲ ತಕೋ.
ಓ
ಐ ಕೊಡಿಲಿ, ಆ ಕೈಲಿ ಇಸ್ಕೊ.
ಹ್ಞೂ ಅಯ್ಯೋ ನೂರು ರೂಪಾಯಿ
ಐನೂರು ರೂಪಾಯಿ, ನೂರು ರೂಪಾಯಿ ಅಲ್ಲ.
ನನ್ನ ಲೆಕ್ಕದಲ್ಲಿ ಇದು ನೂರು ರೂಪಾಯಿ.
ಕಂದ ಮಗನೇ, ಯಾಕಂತ ಲೆಕ್ಕ ಕೊಡ್ಬೇಕಾಯ್ತದೆ, ವಾಪಸ್ ಕೊಡ್ಬೇಕಾಯ್ತದೆ ಅಂತ.
ಏ ಲೆಕ್ಕ ಮುಕ್ಕ ಎಲ್ಲ ಏನು ಕೊಡೋದು ಆಗಲ್ಲಿ? ಯಾರು ಫೋನ್ ಮಾಡ್ತಾರೆ? ಹತ್ತು ಗಂಟೆಗೆ ಬಾ ಅಂತ ಹೇಳ್ತಾರ.
No no no. Hello
Hello, good morning ಅಮ್ಮ. ಹಲೋ.
hello
ಹಾ, ಸಂತೋಷ್ ಸರ್ ಇಲ್ಲಮ್ಮ?
ಕೊಡು.
sir, ನಾನು ಕೆಲ್ಸಕ್ಕೆ ಬಂದಿದ್ದೀನಿ.
ಹೌದಾ? ಬೇರೆ ನಂಬರ್ ಇದೆಯಲ್ಲ ಸರ್ದು?
ಹಾಂ ಐತೆ ಐತೆ, ಮಾಡಿ.
ಹಾ, ಸರಿ ಬಾಯ್.
ಹಾಂ,
ಏನು ಸುಳ್ಳು ಹೇಳ್ತೀಯ ಚಿನ್ನಮ್ಮ? ನಾನು ಈಸ್ಕೊಳಮ್ಮ ಅಂತ ಹೋಯ್ತಾ ಇದೆ ಅಷ್ಟೇ, ಎಲ್ಲ ಕೆಲ್ಸಕ್ಕೆ ಹೋಗಿದ್ದೀನಿ ಅಂತ ಹೇಳ್ದೆ.
ನೀನು ಇಸ್ಕೊಂಡ್ರೆ ಇಲ್ಲಿ ಇನ್ನೂ ಒಂದು ಅವರ್ ನಿಂತ್ಕತಿ ಯಾವಾಗ?
ಸರಿ ಓಕೆ ಓಕೆ ಸರಿ ಬನ್ನಿ ಗೈಸ್, ಈಗ ಹೋಗ್ಬಿಟ್ಟು ಗುಂಡ್ಕಾಯಿ ಈಲಿ ಗುಂಡ್ಕಾಯಿ ತಗೋಣ. ಅಣ್ಣ ಇಲ್ಲಿ ಗುಂಡ್ಕಾಯಿ ಇಲ್ಲ, ಈಲಿ ಗುಂಡ್ಕಾಯಿ ಇಲ್ಲ, ಇಲ್ಲಿ ಬೇರೆ ಕಡೆ ತೋರ್ಸ ನೋಡ್ಬೇಕು ಈಗ. ಅಣ್ಣ ಈಲಿ ಗುಂಡ್ಕಾಯಿ ಈಲಿ ಗುಂಡ್ಕಾಯಿ ಇಲ್ಲ ಇಲ್ಲ. ಇಲ್ಲಿ ಸಿಕ್ಕಲ್ಲ ಸಿಕ್ಕಿತಲ್ಲ ಸಿಕ್ಕಿತಲ್ಲ ಇದು.
ಸೊ ಸಿಕ್ತು. ಹ್ಞೂ, ಹೆಂಡ್ತಿ ಬಾಗ್ಲಾಕೊಂಡು ಮನೆ ಒಳಗಡೆ ಅವಳ. ಏನು ಮಾಡ್ತಿದ್ದೆ ಬಾಗ್ಲು ಹಾಕೊಂಡು?
ಪಾರೆ ತೊಳಿತಾವನಿ, ಇನ್ನೇನ್ ಮಾಡೋದು?
ಸಿಕ್ಬಿಡ್ತು, ಈಲೆ ಗುಂಡ್ಕಾಯಿ ಸಿಕ್ತು. ಓ, ಎರಡು ಮೂರು ತಾವು ಕೇಳೋದಕ್ಕೆ ನಮ್ಮ ನಾವು ನಾರ್ಮಲ್ ಆಗಿ ಎಲ್ಲಿ ತಗೊಳ್ತೀವಿ ಅಲ್ಲಿ ಕೇಳದೆ ಇಲ್ಲ ಅಂತ ಹೇಳಿದ್ರು. ಸೊ ಬೇರೆ ಕಡೆ ಹೋಗಿ ತಗೊಂಡೆ ನಾನು.
ಎಲ್ಲಿ ತಗೊಂಡ್ಬಂದೆ? ನೀಟಾಗಿ ಕ್ಲೀನ್ ಮಾಡಾರ?
ನಾನೊಂದ್ಸಲ ಕ್ಲೀನ್ ಮಾಡ್ಕೊಳ್ಳೋಣ ಬೇಗ.
ಬಾ ನೀನ್ ಕ್ಲೀನ್.
ನೀನು ತೊಳ್ಕೊ, ನಾನು ಇದು ಸ್ವಲ್ಪ ಮಡ್ಚ್ಬಿಡ್ತೀನಿ ಅಷ್ಟೊತ್ತಿಗೆ, ಆಯಿತಾ?
ಹಾ, ನೀನ್ ತೊಳ್ಕೊತೀನಿ. ಇಲ್ಲ, ನೀರ್ ಕೊಡು. ಹಾ,
ಮಡ್ಚ್ಬಿಡ್ತೀನಿ, ನೀನು ಬೇಗ ತೊಳ್ಕೊ. ಅಷ್ಟೊತ್ತಿಗೆ ನಾನು ಇದು ಮಡ್ಚ್ಬಿಟ್ಟು ಆಮೇಲೆ ಇಬ್ಬರು ಸೇರ್ಕೊಂಡು ಮಾಡೋಣ, ಆಯಿತಾ?
ಓಕೆ.
ಓಕೆ. ಸೊ ನಾನು ಬಟ್ಟೆ ಮಡಿಸ್ತಾ ಇದ್ದೀನಿ, ನನ್ನ ಹೆಂಡತಿ ಪಾತ್ರೆ ಬೆಳಗ್ತಾವಳೆ. ಸೊ ಬೇಗ ಮುಗಿಸ್ಬಿಟ್ಟು ಚಿಕನ್ ಮಾಡ್ಕೊಂಡು ತಿನ್ಕೊಂಡು ಈಗಾಗಲೇ ಹತ್ತುವರೆ ಆಗೋಯ್ತು. ಇನ್ನು ಹಾಫ್ ಆನ್ ಅವರಲ್ಲೆಲ್ಲ ರೆಡಿ ಆಗಬೇಕು, ಆಯಿತಾ? ಸೊ ಎಲ್ಲ ಕ್ಲೀನ್ ಆಗೋಯ್ತು. ನಮ್ಮ ಚಿನ್ನಮ್ಮ ಇನ್ನ ಬೆಳಗ್ತಾನೆ ಅವಳೆ.
ಬಂದು ಹೋಗ್ ನೋಡು, ಬೆಳಗ್ತಾ ಇರೋದು.
ಓಹೋ, ಆಲೆ ತೊಳಿತಾ ಇದೀಯಾ? ಗುಂಡ್ಕಾಯಿ ತೊಳಿತಾ ಇದ್ದಾಳೆ ಆಲೆ ಬೆಳಗ್ಬಿಟ್ಟು. ಸೊ ಇವ್ರದ್ದು ಎಲ್ಲ ಬೆಳಗ್ಗೆ ಆಗಿದೆ. ಈಗ ಒಟ್ಟು ಏನು ತರ್ಬೇಕಲ್ಲ ಚಿನ್ನಮ್ಮ ನಾವು? ಮಸಾಲ ಐಟಮು ಆಯ್ತಾ?
ನಾವೆಲ್ಲ ನೀನು ಹೋಗಿ ತಗೊಬರೋದು ಬೇಗ.
ಏನು ಏನೇನು ತರ್ಬೇಕು ಹೇಳು ಪಟ ಪಟ ಅಂತ.
ಚಿಕನ್ ಮಸಾಲ, ಗರಂ ಮಸಾಲ, ಧನಿಯಾ.
ಚಿಕನ್ ಮಸಾಲ, ಧನಿಯಾ ಪುಡಿ, ಗರಂ ಮಸಾಲ ಅಷ್ಟೇನಾ?
ಹ್ಞೂ
ಎಲ್ಲ ಒಂದೊಂದು ಪ್ಯಾಕೆಟ್ ಸಾಕಾ?
ಹ್ಞೂ ಸಾಕು.
ಸರಿ. So rice chicken masala item ತಂದಿರಲಿಲ್ಲ, ಮಸಾಲ ಐಟಮ್ ಬಿಡಮ್ಮ. ಎಲ್ಲ ಲೈಟ್ಗಳು ತುಂಬ ಜಾಸ್ತಿ ಉಳಿತಾನೆ.
ಬೇಗ ಹೋಮ, ನೆನ್ನೆನೇ ಅಲ್ಲಿ ಇದ್ರ ಹತ್ರ ಕಳ್ಸೋರೆ.
ಹಾಂ, ನೆನ್ನೆ ಸಖತ್ತಾಗಿ ಬೈತಾ ಇದ್ದಾರೆ.
ಲೇಟ್ ಆದ್ರೆ ನಾನು ಹೊಂಟೋಯ್ತೀನಿ ಕಂದ, ಬಿಟ್ಬಿಟ್ಟು ಬಂದ್ಬಿಡು.
ಹಾಂ, ಏ ಲೇಟಾಗಿ ಗೀಟಾಗಿ ಏನೂ ಇಲ್ಲ, ಅಂಥದ್ದು ಇಲ್ಲ. ಟೈಮ್ ಆಯ್ತು, ಇನ್ನೂ ಟೈಮ್ ಆಯ್ತಾ?
ನಂಗೆ ಗೊತ್ತಿಲ್ಲ, ಅಕಸ್ಮಾತ್ ಲೇಟ್ ಆಯ್ತು ಅಂದ್ರೆ ನಾನು ಹೊಂಟೋಯ್ತೀನಿ, ನಂಗೆ ಬಾಕ್ಸ್ ಕೊಟ್ಬಿಡು.
ಹತ್ತು ಮುಕ್ಕಾಲು.
ಇಲ್ಲದೆ ಅಮ್ಮಮ್ಮ ಕೈಲಿ ಬೈಸ್ಕೊಂಡು ಸಾಕಾಗೈತೆ.
ಏನಿಲ್ಲ ಚೆನ್ನಮ್ಮ, ಹೋಗೋದು ಅಷ್ಟೊತ್ತಿಗೆ. ಏನಿಲ್ಲ, ಹೋಗೋದು ತಗೋತಗೆ, ಆಯ್ತಾ? ಏನಿಲ್ಲ, ಹೋಗಿ ಬೇಗ ಮಾಡು ಪಟ ಪಟ ಅಂತ ಹೋಗಮ್ಮ. ಏನು ಅದು ಎಷ್ಟೊತ್ತು ಬೇಯಿಸೋದು? ಒಂದು ಒಂದೆರಡು ಕೂಗು ಕೂಗಿಸ್ರೆ ಸಾಕಲ್ವಾ? ಮಸಾಲೆ ಐಟಮ್ ತಂದ್ಬಿಡ್ತೀನಿ ಇರೋ ನಾವು ಫಸ್ಟು.
ಹೋಗ್ ತಗೊಂಡ್ಬಂದ್ ಬೇಗ, ನೀನ್ ಮಾತಾಡ್ತಾ ನಿಂತ್ಕೊಬೇಡ ಇಲ್ಲೇ.
ಹ್ಞೂ ಗೈಸ್, ಎಲ್ಲ ಈಗ ರೆಡಿ ಆಯ್ತು. ಈಗ ನಾವು ಇವಾಗ ಏನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಏನು ಮಾಡ್ತಾ ಇರೋದು ಈಗ?
ಅದ್ರ ಮೇಲೆ ಪ್ಲೇಟ್.
ಈಲಿ ಗುಂಟ್ಕಾಯಿ ರೆಸಿಪಿ ಮಾಡ್ತಾ ಇದೀವಿ. ನೋಡಿ ಬನ್ನಿ ಯಾವ ಥರ ಮಾಡ್ತೀವಿ ಅಂತ ನಾವು. ಸೊ
ಏನೂ ಇಲ್ಲ, ಕೈಗೆ ಸಿಕ್ಕಿದ್ದು ಹಾಕು ಅಷ್ಟೇ.
ಕೆಲ್ಸಕ್ಕೆ ಬೇರೆ ಟೈಮ್ ಆಗ್ಬಿಟ್ಟೈತೆ. ಕೆಲ್ಸಕ್ಕೆ ಹೋಗೋ ಮೂಡಲ್ಲಿ ಇದೀವಿ ಇವಾಗ. ಹೆಂಗೆ ಬೇಕು ಹಂಗೆ ಮಾಡ್ತಾ ಇರೋದೀಯ. ಸಿಂಪಲಾಗಿ ಅಂದೆ ಟೇಸ್ಟಿಯಾಗಿ ಮಾಡ್ತೀವಿ. ಸೊ ಅದಕ್ಕೆ ಏನೇನು ಬೇಕು ಅಂತ ಈಗ ಹೇಳ್ತಿದ್ದೀವಿ. ಇವಾಗ ಸದ್ಯಕ್ಕೆ ಒಂದು ಇದಕ್ಕೆ ಕುಕ್ಕರ್ಗೆ ಎಣ್ಣೆ ಬಿಟ್ಕೊಂಡಿದ್ದೀವಿ. ಸೊ ಇಲ್ಲೆಲ್ಲ ಕುಯ್ದು ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಮೆಣಸಿನ್ಕಾಯಿ ಹಾಕ್ತಾವಳೆ ನೋಡಿ,
ಅದೇನ್ ಬೇಡ, ತೋರಿಸ್ಕೊ ಸಾಕು, ನಾನು ಹಾಕೋತೀನಿ.
ಮೆಣಸಿನ್ಕಾಯಿ ಹಾಕ್ತಾವಳೆ.
ಟೈಮ್ ಆಗ್ತದೆ.
ಸೊ ನೋಡಿ, ಇಲ್ಲಿ ಕುಯ್ಕೊಂಡು ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮಾಟೊ.
ಯಾಕಂತಪ್ಪ ಗ್ಯಾಪಲ್ಲಿ ಬರ್ತಾನೆ ಇವನು.
ರುಬ್ಕೊಳ್ಳೋಕ್ಕೆ ಸೇಮ್ ಅದೇ ಥರ ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕಡಲೆ ಹಾಕೊಂಡು ನಾವು ಇದನ್ನು ರುಬ್ಕೊಳ್ತಾ ಇದ್ದೀವಿ. ಮತ್ತು ಮಸಾಲ ಐಟಮು ಧನಿಯಾ ಪೌಡ್ರು, ಚಿಕನ್ ಮಸಾಲ ಮತ್ತು ಗರಂ ಮಸಾಲ, ಅದ್ರ ಜೊತೆಗೆ ಮನೆಯಲ್ಲೇ ಮಾಡಿರುವಂತಹ ಸಾಂಬಾರು ಪೌಡ್ರ್ ಹಾಕೊಳ್ತಾ ಇದ್ವಿ. ಆಮೇಲೆ ಇಲ್ಲಿ ಕರಿಬೇವು ಹಾಕೊಂಡು ಅದನ್ನು ಸಹ ಫ್ರೈ ಮಾಡ್ತಿದ್ದಾಳೆ. ಮತ್ತು ಈರುಳ್ಳಿ ಹಾಕೊಂಡು ಅದನ್ನು ನಾವು ಫ್ರೈ ಮಾಡ್ಕೋಬೇಕು. ಕೆಲಸ ನಮ್ಮದು, ರುಬ್ಕೊಳ್ಳೋ ಕೆಲಸ ನಿಮ್ಮದು.
ಅದು ಇದು ತೆಗಿಬೇಕು ತಾನೆ?
ಏನ ಗಂಟ ಗಂಟ ಹಂಗೆ ಹೋಯ್ತೆ ಜಾಸ್ತಿ ಇದು ಮಾಡಿದ್ರೆ.
ಹ್ಮ್.
ನಾವೇನು ಗೊತ್ತಾ, ನಾವು ಬೆಳಗ್ಗೆ ಎದ್ದ ತಕ್ಷಣ ಹರಟೆ ಹೊಡಿತಾ ಕೂತಿರ್ತೀವಿ ಆಯ್ತಾ. ಟೈಮ್ ಆಯ್ತಾ ಆದಂಗೆ ದಡ ಬಡ ದಡ ದಡ ಬಡ ದಡ ಬಡ ಅಂತ ಕೆಲಸ ಮಾಡೋಕೆ ಶುರು ಮಾಡ್ತೀವಿ ಅಲ್ವಾ ಚಿನ್ನಮ್ಮ? ಬೆಳಗ್ಗೆ ಎದ್ದ ತಕ್ಷಣ ಬೇರೆ ಏನೋ ಕೆಲಸ ಇರುತ್ತಲ್ಲ ನಮ್ದು, ಇದು ಕೆಲಸ ಮಾಡ್ಬೇಕಂತ ಗೊತ್ತು, ಆದರೂ ಟೈಮ್ ಲೇಟಾಗಿ ಮಾಡ್ತಾಳೆ. ಈಕೆ ನೆನ್ನೆ ತಾನೇ ಅವಳು ಮುಗಿಸ್ಕೊಂಡವಳೆ ಅವಳ ಕೆಲಸದಲ್ಲಿ, ಆದರೂ ಇನ್ನೂ ಲೇಟ್ ಮಾಡ್ತಾಳೆ. ಬೇಗ ಹೋಗ್ಬೇಕಂತ ಬಾಬತೆ ಇಲ್ಲ, ಎದ್ದಿ ಬೇಗ ಮಾಡಮ್ಮ ಬಿಡಮ್ಮ ಅನ್ನೋದೇ ಇಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾಳೆ. ಬೇಗ ಬೇಗ ರುಬ್ಕೊ ಹೋಗ್ಲಿ ಆಯ್ತು.
ಮುಚ್ಚಿ
ಅಲ್ಲಿ ಇದಕ್ಕೆ ಬೇರೆ ಹೋಗ್ಬೇಕು, ಉಳ್ಳೊಳಗ್ನವ್ರಿಗೆ ಬೇರೆ ಹೋಗ್ಬೇಕು. ನಮ್ಮಣ್ಣ ಬಟ್ಟೆಗಳೆಲ್ಲ ಮಡ್ಬಿಟ್ಟು ಹೊಂಟೋಗ್ಬಿಟ್ಟವನೆ, ನಮ್ಮಣ್ಣ ಅಲ್ಲಿ ಹೋಗಿದ್ದಾನೆ. ಸೊ ಬಟ್ಟೆಗಳು ತಗೊಂಡು ಹೋಗ್ಬಿಟ್ಟು ಕೊಟ್ಬಿಟ್ಟು ಆಮೇಲೆ ಕೆಲ್ಸಕ್ಕೆ ನಾನು ಹೋಗ್ಬೇಕು. ಸೊ ಮನೇಲಿ ಅಕ್ಕಿ ಇಲ್ಲ, ನೆನ್ನೆ ಅಕ್ಕಿ ತಗೋಬೇಕಾಯ್ತು. ಸೊ ನಾ ಇವಳು ಬಿಟ್ಬಿಟ್ಟು ಹಂಗೇನೆ ಅಕ್ಕಿ ತಗೊಬರ್ಬೇಕು. ಸೊ ಬನ್ನಿ, ಅವಳು ರುಬ್ಕೋತಾವಳೆ. ಚಿನ್ನಮ್ಮ ಇದು ನೋಡು, ಈ ಥರ ಫ್ರೈ ಆಯಿತು, ಬೇರೆ ಏನು ಹಾಕ್ಬೇಕು? ಹಾಕು ಹಾಕು ಟೊಮೊಟೊ. ಇವಾಗ ಟೊಮೊಟೊ ಹಾಕ್ತಾ ಇದೀವಿ. ಸೊ ನಮ್ಮ ಕಿಚನ್ ಹಿಂಗಿದೆ ಅಂತ ಯಾರು ಬೇಜಾರು ಮಾಡ್ಕೋಬೇಡಿ.
ಏ ಗೋರಾಕ.
ಸೊ ನೆಕ್ಸ್ಟ್ ಇವಾಗ ಈಲಿ ಗುಂಡ್ಕಾಯಿ ಹಾಕೊಳ್ಳೋಣ. ಈಲಿ ಗುಂಡ್ಕಾಯಿ ಹಾಕೊಂಡು ಸೊ ಎಲ್ಲ ಹಾಕೊಂಡಿದ್ದೀನಿ ಈಗ ಈಲಿ ಗುಂಡ್ಕಾಯಿನ. ಅದನ್ನು ಒಂದು ಸ್ವಲ್ಪ ಎಣ್ಣೆ ಜೊತೆ ಮಿಕ್ಸ್ ಮಾಡುವ ಚೆನ್ನಾಗಿ.
ಯಾವ ಎಣ್ಣೆ ಜೊತೆ?
ಸೊ ಇವಾಗ ಒಂದು ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ ಹಂಗೇನೆ. ಯಾವ ಎಣ್ಣೆ ಜೊತೆ?
ಯಾವ
ಅಡುಗೆ ಎಣ್ಣೆ ಜೊತೆ. ಇನ್ಯಾವ ಎಣ್ಣೆ ಇದೆ ಅದು? ಇನ್ಯಾವ ಎಣ್ಣೆ ಗೊತ್ತು ನಿನಗೆ? ಬರೀ ಅದರಲ್ಲೇ ಇರ್ತೀಯ ಚಿನ್ನಮ್ಮ ನೀನು.
ಎಲ್ಲ ಗೊತ್ತು. ತಗೋಬಾ, ಟ್ರೈ ಮಾಡುವ, ಯಾರು ಇಲ್ವಲ್ಲ.
ಏನಾ ಯಾರು ಇಲ್ಲ ಅಂದ್ರೆ ಇದೆಲ್ಲ ಹೋಯ್ತಾ ಇರುತ್ತೆ ವಿಡಿಯೋದಲ್ಲಿ. ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಎಲ್ಲರೂ ನೋಡ್ತಾರಲ್ವಾ. ಸೊ ಇದು ಬೇಯ್ಲಿ. ನಾವೇನು ಮಾಡ್ತೀವಿ ಗೊತ್ತಾ, ಇದೆಲ್ಲ ಹಾಕ್ಬಿಟ್ಟು ಮಸಾಲ ಗಿಸಾಲ ಎಲ್ಲ ಹಾಕ್ಬಿಟ್ಟು ಲಿಡ್ ಮುಚ್ಚಿಬಿಟ್ಟು ಕೂಗಿಸ್ಕೊಬಿಡ್ತೀವಿ, ಅವಾಗ ಬೇಗ ಆಗುತ್ತೆ. ಸೊ ಟೈಮ್ ಉಳಿಯುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಅದಲ್ಲ ಚಿನ್ನಮ್ಮ, ಟೈಮ್ ಆಲೇ ಹನ್ನೊಂದು ಗಂಟೆ.
ಸರಿ, ಹ್ಮ್ ನೋಡ್ತಾ ನಾನು ಅಷ್ಟೊತ್ತಿಗೆ ತೊಳ್ಕೊ ಬರ್ತೀನಿ.
ಮಗ ತೊಳ್ಕೊವರ್ಗೆ ಹೋಗ್ಬಿಟ್ಟೆ ಬೇಗ ಬಿಟ್ಟು ಬಿಡ ಅಂತ. ನಂದು ಆಯಿತು, ಇನ್ನೇನಿಲ್ಲ. ನಾನು ಈಗ ಇದು ಮಾಡ್ಕೊಂಡು ಹೋಗ್ತಾ ಇರೋದೆ ಕಣ ನಾನು.
ಸೊ ಬನ್ನಿ, ಇದೊಂದು ಸ್ವಲ್ಪ ಬೇಯಲಿ. ಬೇಯೋವರೆಗೂ ಇವಳು ಮಖ ತೊಳ್ಕೊಬತ್ತಾಳೆ. ನಾವು ಇದೊಂದು ಸ್ವಲ್ಪ ಕಿಚನ್ನ ಒಂದು ಸ್ವಲ್ಪ ಕ್ಲೀನ್ ಮಾಡಿಬಿಡೋಣ, ಊತ್ರಿಸ್ಬಿಡಮ್ಮ. ನಮ್ಮಮ್ಮ ಬಂದರೆ ಬೈತಾರೆ ಆಮೇಲೆ, ಏನು ಕಿಚನೆಲ್ಲ ಹಿಂಗೆ ಮಾಡಿಕೊಂಡಿದ್ದಾರೆ ಅಂತ. ಇವತ್ತು ಸಾಯಂಕಾಲ ಬರ್ಬೋದು ಮೋಸ್ಟ್ಲಿ. ಏನು ಬರೇ ಕೇಳೋಣ ಚಿನ್ನಮ್ಮ? ಓಯ್ ಬರೇ ಕೇಳ. ಏ ಜಾತ್ರೆಗೆ ಹೋಗ್ಬೇಕಂತೀಯಲ್ಲ?
ನೀನ್ ಬೇಗ ಬಂದ್ರೆ ಬರಕ್ಕೆ ಹೇಳು, ಇಲ್ಲಾಂದ್ರೆ ನಾಳೆಗ್ ಬ ಹೋಗ
ನಾನು ಬೇಗ ಬಂದರೆ ಈಗ ಬಂದರೆ ಆಗಲ್ಲ. ಹಾಂ
ನಾಳೆಗೆ ಹೋಗಿ ಕರ್ಕೊ ಬರೋದು.
ನಾವು
ನೀನ್ ಬೇಗ ಬರ್ತೀನಿ ಅಂತ ನಿನಗ್ ಕನ್ಫರ್ಮ್ ಇದ್ರೆ ಬರಕ್ಕೆ ಹೇಳು.
ಓ ಅದೇ ಇದು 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 ಯಾಕೆ ಮಾಡಿಕೊಂಡು ಸುಮ್ಮನೆ ಏನು ಯೂಸ್ ಇಲ್ಲ ಅಂದ್ರೆ ಬಿಸಾಕ್ಬೇಕು ತಾನೆ.
ಅದ್ರದಾ?
ಹಾಂ
ಹ್ಮ್ ಅದೇ.
ನೋಡಿದ್ರೆ ಗೊತ್ತಾಗೋದಿಲ್ವ ನಿಂಗೆ?
ನಾನು ಎಣ್ಣೆ ಚಲೋಗೈತೆ ಅಂತಿದ್ದೆ.
ಅದು ಯೂಸ್ ಮಾಡೋದಿಲ್ಲ ಅಂದರೆ ಬಿಸಾಕ್ಬೇಕಾದಾಗೆ. ಈಗ ಈ ಮಸಾಲೆನ ಹಾಕೊಬಿಡೋಣ. ಮಸಾಲೆ ಹಾಕೊಂಡು ನಾನು ಊರಲ್ಲಿ ಇದು ಸಾಂಬಾರು ಮಾಡಿದ್ನಲ್ಲ, ಅಲ್ಲಿ ಮಿಕ್ಸಿ ಮಿಕ್ಸಿಲಿ ಜಾರಲ್ಲಿ ಇದು ರುಬ್ಕೊಂಡಿದೆ ಮಸಾಲೆನ ಇದೇ ಥರ.
ಹ್ಮ್
ಅಲ್ಲಿ ಲಾಸ್ಟ್ ಲಾಸ್ಟಲ್ಲಿ ಕರಮ್ ಕರಮ್ ಇದು ಬತ್ತೆ ಸೌಂಡ್ ಬರ್ತಿತ್ತು.
ಹ್ಮ್ ಹ್ಮ್
ಹಿಂಗೆ ಸೋಟ ಹಾಕಿ ಅಲ್ಲಾಡ್ಸಿದ್ರೆ ಸೋಟ ಹಾಕಿ ಅಲ್ಲಾಡ್ಸಿದ್ರೆ ಒಂಥರ ಸೌಂಡ್, ಏನಾದ್ರು ಕಲ್ಗಿಲ್ಲಿದ್ರೆ ಸೌಂಡ್ ಬರೋದಿಲ್ವಾ, ಆ ಥರ ಸೌಂಡ್ ಬರ್ತಿತ್ತು.
ಹ್ಮ್
ಇದೇನು ಹಿಂಗೆ ಸೌಂಡ್ ಬರ್ತದಲ್ಲ ಸೌಂಡ್ ಬರ್ತದಲ್ಲ ಅಂತ ಲಾಸ್ಟಲ್ಲಿ ಬೆಳಗುವಾಗ ನೋಡಿದಾಗ ಅದರೊಳಗಡೆ ಕಬ್ಬಣ ಇದೆ ಚಿನ್ನಮ್ಮ.
ಹ್ಮ್
ಕಬ್ಬಣ ಎಲ್ಲಿಂದ ಬಂತು ಅಂತ ನೋಡಿದ್ರೆ ಜಾರೆಲ್ಲ ಹೊಡೆದೋಗ್ಬಿಟ್ಟದೆ. ಹ್ಞೂ ಜಾರೆಲ್ಲ ಇದು ಮುರಿದೋಗ್ಬಿಟ್ಟು ಒಳಗಡೆ ಕಬ್ಬಣ ಗಿಬ್ಬಣ ಎಲ್ಲ. ಅಯ್ಯೋ, ಈ ಲೆವರನ್ನು ರುಬ್ಬಿದ್ದೇನೆ ಅನ್ಕೊಂಡೆ ನಾನು ಅವಾಗ. ನೋಡಿ ಯಾವ ಥರ ಕ್ಲೀನ್ ಆಯ್ತು ಈಗ. ಸೊ ಆಲ್ಮೋಸ್ಟ್ ಚೆನ್ನಾಗಿ ಕ್ಲೀನ್ ಆಗಿದೆ. ಇದಕ್ಕೆ ಹಾಕೊಂಡು ಮಸಾಲ ಹಾಕೊಂಡು ಓಪನ್ ಮಾಡಿ ಚಿನ್ನಮ್ಮ. ಇದು
ಮಿಕ್ಸ್ ಮಾಡ. ಹ್ಮ್ ಇದ್ ನೋಡ್ಕೊಂಡು.
ಮಿಕ್ಸ್ ಮಾಡ್ಬೇಕು, ಮಿಕ್ಸ್ ಮಾಡು ಮಿಕ್ಸ್ ಮಾಡು ಮಿಕ್ಸ್ ಮಾಡೋ ಪಟ ಪಟ ಅಂತ.
ಹ್ಮ್ ಬಾಯಿಗೆ ಎತ್ತಾಕ ನನ್.
ಉಪ್ಪು ಹಾಕಿದೆಯಲ್ಲ?
ಹ್ಮ್ ಒಂದಲ್ಲ ಅಂತ ಎರಡೆರಡು ಸ್ಪೂನ್ ಹಾಕಿ ತಿರ್ಗಾ ಕೇಳ್ತಾ ಇದ್ದೆ.
ಹ್ಞೂ ಜಾಸ್ತಿ ಉಪ್ಪು ಹಾಕ್ಬಿಡ, ಉಪ್ಪು ಉಪ್ಪು ಥರ ಮಾಡ್ಬೇಡ, ಆಮೇಲೆ ತಿನ್ನಕ್ಕೆ ತಿನ್ನೋಕ್ಕಾಗಲ್ಲ.
ಹ್ಮ್
ನಾವು ಜಾಸ್ತಿ ಉಪ್ಪಿದ್ರೆ ತಿನ್ನೋದಿಲ್ಲ, ಜಾಸ್ತಿ ಸಕ್ಕರೆ ಇದ್ದರೆ ಸಕ್ಕರೆನೇ ತಿನ್ನೋದಿಲ್ಲ ಬಿಡಿ, ಜಾಸ್ತಿ ಖಾರ ಇದ್ದರೆ ತಿನ್ನೋದಿಲ್ಲ. ಉಪ್ಪು ಖಾರ ಫಸ್ಟು ತಿಂದು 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 ಜಾಸ್ತಿ ಆಗ್ಬಿಟ್ಟು ಬಿ ಪಿ ಜಾಸ್ತಿ ಆಗ್ಬಿಟ್ಟದೆ.
ಹ್ಮ್
ಅದಕ್ಕೋಸ್ಕರ ಉಪ್ಪು ಖಾರ ಕಡಿಮೆ ತಿಂತೇವೆ ನಾವು ಇವಾಗ.
ಹಾಕಿದ್ರೆ ಬೇಕು.
ಇವಾಗ ನೆಕ್ಸ್ಟ್ ಏನು ಹಾಕ್ಬೇಕು?
ಆಲೆ ಬೇಯ್ದು ಹೋಗೋದು ಇಲ್ಲಿ ನೋಡು.
ಹ್ಞೂ
ಇನ್ನು ಬೇಯ್ಬೇಕಲ್ವಾ?
ಹ್ಞೂ
ಏ ಅದು ಪೀಸ್ ಎತ್ಕೋಬೇಕು ತಗೊಂಡು ನಾವು
ಏನು ಪೀಸ?
ಇಲ್ಲಿ ಸುಟ್ಕ ತಿನ್ನಕ್ಕೆ.
ಹ್ಞೂ ಮಿಸ್ ಮಾಡ್ಕೊಂಡಲ್ಲ ಅದ.
ಹ್ಮ್ ಹ್ಮ್ ಹಿಂಗೆ ಎತ್ಬಿಡದಾ?
ಕೊರ್ಬಾಡು ಕೊರ್ಬಾಡು ಏನು ಬೇಡ ಇವಾಗ, ನೆಕ್ಸ್ಟ್ ಟೈಮ್ ಮಾಡಿದಾಗ ಮಾಡೋಣ ಬಿಡು.
ಹ್ಮ್
ಇದು ಇದಾಕು, ಮಸಾಲೆಗಳು ಹಾಕು. ಮಸಾಲೆಗಳು ಹಾಕ್ಲಿಲ್ವಲ್ಲ,
ಇರು ಇರು, ಇನ್ನೂ ನೀರ್ ಬೇಕು ಕಣ.
ಇನ್ನೂ ಎಷ್ಟು ಬೇಕು ನೀರು? ಸಾಂಬಾರು ಥರ ಮಾಡ್ತೀಯ, ಗೊಜ್ಜು ಥರ ಮಾಡ್ಬಿಡು, ನಾವಿಬ್ಬರೇ ತಾನೇ.
ಗೊಜ್ಜೆ ಮಾಡ್ತೀನಿ.
ಹ್ಞೂ
ಅಂದ್ರೆ ಮಸಾಲೆ ಎಲ್ಲ ಹಾಕಿದ್ರೆ ಇನ್ನೂ ಗಟ್ಟಿ ಆಯ್ತದ ಕಣ.
ಹೌದಾ?
ಇದಕ್ಕೆ ಗಟ್ಟಿಯಾಗ್ಲಿ ಅಂದ್ಬಿಟ್ಟು ಕಡಲೆ ಹಾಕ್ತೀನಲ್ಲ ರುಬ್ಬಕ್ಕೆ.
ಹ್ಞೂ ಹ್ಞೂ ಓಕೆ, ಒಂದು ಲೆವೆಲ್ಗೆ ಆಯಿತು ಈಗ ಸಾಂಬಾರು. ಸರಿ, ಗೊಜ್ಜು ಇದೇನು ಅಂತೀರಾ ನೀವೇ ಹೇಳಿ. ಓಕೆನಾ? ಗೊಜ್ಜು ಅಂತೀರಾ, ಸಾಂಬಾರು ಅಂತೀರಾ, ಅಥವಾ ಸಾರು?
ಇವಾಗ ಇದು ಸಾರು, ಇದಕ್ಕೆ ಸಾರು ಪೌಡ್ರೆಲ್ಲ ಹಾಕಿದ್ಮೇಲೆ ಗೊಜ್ಜು.
ಸರ್ ಗೊಜ್ಜು ಆಯ್ತದೆ. ಕತೆ ಕರ್ಮ. ಸೊ ನಮ್ಮ ಮನೆಯಲ್ಲಿ ಮಸಾಲೆ ಐಟಮ್ ಎಲ್ಲ ಖಾಲಿ ಆಗ್ಬಿಟ್ಟವೆ. ಸದ್ಯಕ್ಕೆ ಹತ್ತತ್ತು ರೂಪಾಯಿಗೆ ತಂದಿದ್ದೀನಿ. ಸೊ ನೆಕ್ಸ್ಟ್ ಟೈಮು ಎಲ್ಲ ಡಿ ಮಾರ್ಟ್ಗೆ ಹೋದಾಗ ಎಲ್ಲ ಫುಲ್ ತರಬೇಕು. ಏನು ಚೆನ್ನಮ್ಮ?
ಡಬ್ಬ ತುಂಬಿಸ್ಬೇಕು,
ಹ್ಞೂ ನಾವು ಇದು ಅಂಗಡಿ ಮಾಡಿದಾಗ ಎಷ್ಟೆಷ್ಟಿದ್ದೋ ಎಲ್ಲ ಎಲ್ಲ ಅರ್ಧ ಅರ್ಧ ಕೆ ಜಿ ಅರ್ಧ ಅರ್ಧ ಕೆ ಜಿ ತಂದು ತಂದು ಮಡಗಿದೆ.
ಎಲ್ಲ ಖಾಲಿ ಮಾಡಿ.
ಇವಾಗ ನಮ್ಮ ಗಾಡಿ ನಾವು ಇದು ಮಾಡ್ತಿದ್ವಲ್ಲ, ಗಾಡಿ ಕಬಾಬ್ ಅಂಗಡಿ ಹಾಕಿದ್ವಲ್ಲ, ಆ ಗಾಡಿ ಎಲ್ಲ ತಗೊಂಡೋಗ್ಬಿಟ್ಟು ನಾವು ಫ್ರೆಂಡ್ ಕೊಟ್ಟಿದ್ದೀವಿ. ಅವ್ನು ಮಾಡ್ತಾಯಿದ್ದಾನೆ. ಅವ್ನ ಬಿಸ್ನೆಸ್ ಹೆಂಗಿದೆ ಅಂತ ಗೊತ್ತಿಲ್ಲ. ಹೆಂಗಿದೆ ನಿಂಗೆ ಏನಾರು ಗೊತ್ತಾ ಚಿನ್ನಮ್ಮ? ಏನಾರು ಹೇಳೋದ್ನ?
ಇಲ್ಲ, ನಾನು ಫೋನ್ ಮಾಡಿಲ್ಲ ಮಾಡ್ತೀನಿ.
ರಜಿನೇ, ಹೆಂಗಪ್ಪ ಐತೆ ಬಿಸ್ನೆಸ್ಸು ಹೇಳು, ನಮ್ಮ ವ್ಯೂವರ್ಸ್ಗೂ ಗೊತ್ತಾಗಲಿ. ಚೆನ್ನಾಗಿ ಆಯ್ತಿದೆಯಾ, ಚೆನ್ನಾಗಿ ಆಗ್ತಿಲ್ವಾ, ಹೆಂಗೆ ಏನು ಅಂತ ಏನಾದರೂ ಈ ವಿಡಿಯೋ ನೋಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕು, ಬಿಸ್ನೆಸ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ಮಸಾಲೆ ಎಲ್ಲ ಹಾಕೋತಾ ಇದೀವಿ. ಯಾವ್ದು ಹಾಕೊಂಡು ಮಸಾಲೆ, ಚಿಕನ್ ಮಸಾಲೆ ಹಾಕೊಂಡು ಮತ್ತು ಧನಿಯಾ ಪೌಡ್ರ್ ಹಾಕೊಂಡು, ಧನಿಯಾ ಪೌಡ್ರ್ ಇವಾಗ ಚಿಕನ್ ಮಸಾಲ, ಗರಂ ಮಸಾಲ ಮತ್ತು ಇವಾಗ ಹಾಕ್ತಾ ಇರೋದು ಧನಿಯಾ ಪೌಡ್ರು.
ಧನಿಯಾ ಪೌಡರ್ ಇನ್ನು ಹಾಕಿಲ್ಲ ಕಣ, ಒಂದ್ಸಲ ಗರಂ ಮಸಾಲ ಹಾಕಿದ್ದೀನಿ. ಧನಿಯಾ ಪೌಡ್ರ್ ಜಾಸ್ತಿ ಹಾಕಲ್ಲ ಅದು.
ಹ್ಞೂ ಸೊ ಈ ಮೂರು ಐಟಮ್ ಹಾಕೊಂಡು ಮನೆಯಲ್ಲಿ ನಾವು ಮಾಡಿರುವಂತಹ, ಮನೆಯಲ್ಲೇ ಮಾಡಿರುವಂತಹ ಹುಡಿ ಇದೆ. ಆ ಹುಡಿನ ಒಂದು ಸ್ವಲ್ಪ ಹಾಕೊಂಡ್ರೆ ಗ್ರೇವಿ ಆಗುತ್ತೆ. ಗ್ರೇವಿನ ಒಂದು ಎರಡು ಕುದಿಸ್ಕೊಂಡ್ರೆ ಆರ್ತಾ ಎದೆಗೆ ಆರ್ಬಿಡ್ತಾ. <laughs> ಅದಕ್ಕೆ ನಿಧಾನಕ್ಕೆ ಮಾಡ್ಬೇಕಂತ ಹೇಳೋದು.
ಟೈಮು ನಿಧಾನಕ್ಕೆ ಹೋಯ್ತದಾ?
ಟೈಮು ಟೈಮ್ ಜಾಸ್ತಿ ಆಗ್ಬಿಟ್ಟೈತೆ. ಈಗಾಗಲೇ ಹನ್ನೊಂದು, ಅವಾಗಲೇ ನೋಡಿದಾಗ ಹನ್ನೊಂದು ಗಂಟೆ ಆಗಿತ್ತು.
ನಿನ್ನೆ
ಹ್ಞೂ ನಾನು ಏನಾದ್ರು ಬೈತಿದ್ರಲ್ಲ ಚಿನ್ನಮ್ಮ, <laughs> ನಾನು ನೋಡ್ತಾ ಇದ್ದೆ, ಅಯ್ಯೋ ನಾನಿದ್ರೆ ನನಗೆ ಕೇಳಿಸ್ಕೊಳಕ್ಕಾಗಲ್ಲ ಅಂತ ಬಂದ್ಬಿಟ್ಟೆ ನಾನು. <laughs> ಹಾಂ
ಮಳೆ ಕಳ್ಸಿತ್ತು, ಓ ಮ್ಯಾನೇಜರ್ ಹತ್ರ ಹೋಗುವಂತ.
ಹಾಂ
ನಾನು ರಶ್ಮಿ ಬರೋದೇಟ ಕಾಯ್ಕೊಂಡಿದ್ದೆ. ರಶ್ಮಿ ಹೋದ್ಮೇಲೆ ರಶ್ಮಿ ಜೊತೆಲಿ ಹೋದೆ.
ಹಾಂ
ಪಾಪ ರಶ್ಮಿ ಹೇಳ್ತಾವಳೆ, ಅಲ್ಲ ಆದೇಶ್ವರದ ಹತ್ರ ನಿಲ್ಸ್ಬಿಟ್ರು ಮೇಡಮ್, ಬರೋದ್ ಲೇಟ್ ಆಯ್ತು, ಟ್ರಾಫಿಕ್ ಜಾಮು, ಸಿಗ್ನಲ್ ಎಲ್ಲ ಸಿಗ್ನಲ್ ಎಲ್ಲ ನಿಂತ್ಕೊಳ್ಳಿ, ಎಲ್ರಿಗೂ ಬೀಳುತ್ತೆ ಸಿಗ್ನಲ್ ಮೇಡಮು.
ಯಾರು ಉಮಾ ಅವರಾ?
ಅಲ್ಲ, ಅವರು ದೊಡ್ಡವರು.
ಹ್ಞೂ ಹಾಂ ಹಾಂ ಅವರಾ? ದೊಡ್ಡವರು. ನೋಡಿ ಇಷ್ಟು ಗಟ್ಟಿಗಾಗದೆ, ಇನ್ನೂ ಗಟ್ಟಿಗೆ ಆಗ್ಬಿಡ್ತದೆ ಹುಡಿ ಹಾಕಿದ್ರೆ. ಇನ್ನೂ ಸ್ವಲ್ಪ ನೀರು ಹಾಕ್ಬೇಕು ಅನ್ಸುತ್ತಲ್ವಾ?
ಉಳಿಸಿ ನೀರ್ ಹಾಕ್ಬೇಕು.
ಹ್ಞೂ ಆಮೇಲೆ ನಾನು ನಾನು ಅಲ್ಲೇ ನಿಂತಿದ್ದೀನಿ. ಏನಮ್ಮ ನೀನು ಇಷ್ಟೊಂದು ಲೇಟಾಗಿ ಬರ್ತೀಯ, ಯಾವಾಗಲೂ ಲೇಟಾಗಿ ಬರ್ತೀಯಾ, ಈ ವಾರ ಎಲ್ಲ ಫುಲ್ ಲೇಟಾಗಿ ಬಂದಿದ್ದೀಯ ನೀನು, ಹಾಂ ಹೋಗು ಅಲ್ಲಿ ಮೇಡಮ್ ಹತ್ರ ಹೋಗಿ ಕೇಳ್ಕೊಬರೋಗು, ನಾನು ಎಷ್ಟಂತ ಇದು ಮಾಡಲಿ ಅಂತ ಬೈತಾದ್ರ. ನಾನು ನೋಡ್ಬಿಟ್ಟು ಆಮೇಲೆ ಸುಮ್ಮನೆ ಆಗ್ಬಿಟ್ರು ಅವರು. ಓ ನೋಡಿ ಎಷ್ಟು ಯಾಕೆ ಲೇಟಾಗಿ ಬಂದೆ ಅಂತ ನಾನು ಬೇರೆ ಅಂದ್ಬಿಟ್ಟು ನಾ ಸೆಂಟ್ರಲ್ಲಿ.
ನೀನ್ ಅನ್ಕೊಂಡ ಬೈತಾ ಇರೋದು ಮಜಾ ತಗತಾ ಇರೋದು ಅವ್ರಿಗೆ ಗೊತ್ತಿಲ್ಲ. ಅವ್ರ ಅನ್ಕೊಂಡವ್ರ ಅಯ್ಯೋ ಪಾಪ ನನ್ ಗಂಡ ಅಮಾಯಕ.
ನಾನು ಹೇಳ್ದೆ, ಉಮ್ಮಮ್ಮ ನೀನ್ ಬೈತಾ ಇರೋದ ಮಜಾ ತಗತಾ ಇರೋದು ನನ್ ಗಂಡ ಊಟ ಕುತ್ಕೊಂಡಾಗ.
ಹಾಂ
ತಾನ್ ಬೈಯಕ್ಕಾಗಲ್ಲ, ತಾನು ಏನ್ ಬೈತಾ ಇರೋದು ಮಜಾ ತಗತಾ ಇರೋದು ಅಂತ.
ಆಮೇಲೆ ಇದ್ಯಾಕೆ ಇದೆಲ್ಲ ಹಿಡ್ಕೊಂಡು ರೆಟ್ಟೆಲ್ಲ ಹಿಡ್ಕೊಂಡು ಇದು ಮಾಡ್ತಾರ, ಸರ್ಕಸ್ ಮಾಡ್ತಿದ್ದಲ್ಲ ಅಲ್ಲಿ?
ಪಂಚಾಯ್ತಾ ಇಲ್ಲ ಅಂತ ಮಿಕ್ಕವ್ರದ್ದೆಲ್ರದ್ದು ಆಯ್ತದೆ, ನಾನು ಒಬ್ಳೆ ಅಷ್ಟೇ ಸರ್ಕಸ್ ಮಾಡ್ಬೇಕು.
ಹೌದಾ? ಅದೇ ನೀನು ಚಿಕ್ಕಾಗಿದೆಯಲ್ಲ, ಅದಕ್ಕೆ ಅದು ತಗೊಳ್ಳೋದಿಲ್ಲ ಒಂದೊಂದ್ಸಲ. ಅದಕ್ಕೆ ನಾನು ಹೇಳಿದ್ದು ನಿನಗೆ ಕೆಳಗಡೆ ಇದಾಕಿ ಇಟ್ಟಿಗೆ ಹಾಕೊಂಡು ನಿಂತ್ಕೋ, ಅವಾಗ ಕರೆಕ್ಟಾಗಿ ಅದು ಮಷಿನ್ ಯಾರಕ್ಕೆ ಬರ್ತದೆ ನಿನ್ನ ತಲೆ ತಲೆ ಬಂದಾಗ ಅವಾಗ ನಿನಗೆ ಈಸಿ ಆಗುತ್ತೆ ಇದು ಮಾಡೋದಕ್ಕೆ. ಇದೇನಿದು ಹಂಗೆ ಬಿಟ್ಬಿಟ್ಟಲ್ಲ,
ಸ್ವಲ್ಪ ಅಲ್ಲಾಡ್ಸು ಚೆನ್ನಾಗಿ.
ಕಲ್ಸ್ಬೇಕಾಯ್ತಾ
ನನ್ ಕೈ ತೋರ್ಸ್ಕೊ ತೋರ್ಸ್ಬೇಕು ನಿಂಗೆ ಅಲ್ಲಾಡ್ಸಿದ್ರು.
ಏನಪ್ಪ?
ಕೈ ಕೈ ತೋರ್ಸ್ಕತ್ತು
ಕೈ ಸೋತ್ಕತ. ಓಕೆ, ಕೊತ್ತಂಬರಿ ಸೊಪ್ಪು ಹಾಕೊಂಡು ಮುಚ್ಬಿಟ್ಟು ಲಿಡ್ ಮುಚ್ಕೊಂಡು ಒಂದು ಕೂಗ ಎರಡು ಕೂಗ ನೀರು ಹಾಕು, ನೀರು ಹಾಕು, ನೀರು ಹಾಕು.
ಮುಚ್ಬಿಡೋದು. ಇರು ಒಂಚೂರು ಕುಡೀಲಿ, ಇನ್ನು ನೀರು ಹಾಕ್ತೀನಿ ಕುಡೀಲಿ.
ಇಲ್ಲಿ ಫುಲ್ ಗಟ್ಟೆ. ಹ್ಞೂ
ಉಪ್ಪು ಖಾರ ಸಾಕು ನೋಡೋಣ. ಗ್ರೇವಿ ಆಲ್ರೆಡಿ ಟೇಸ್ಟ್ ಸಾಕು, ಬಟ್ ನೀರು ಹಾಕಿದ್ರೆ ಕಮ್ಮಿ ಆಯ್ತು. ಒಂಚೂರು ಸಾಲ್ಟು, ಒಂಚೂರು ಖಾರದ ಪುಡಿ ಹಾಕೋಣ. ಖಾರದ ಪುಡಿ ಹಾಕಿಲ್ಲ, ಖಾರ ಆಗೋಯ್ತದೆ ಅಂತ.
ಇದಾಕಿದೆ ಮೆಣಸಿಗೆ ಹಾಕಿದೆಲ್ಲ ಸಾಕ್ಬಿಡು, ಹಾಕು ಬೇಗ ಪಟ ಪಟ ಅಂತ.
ಅಲ್ಲ ಈಗ ಎತ್ತಿಕ್ತೈತಿ ತಿರುಗಿ ವಾಪಸ್ ಇಟ್ಕೊಂಡು.
ಅಯ್ಯೋ, ಎತ್ತಿ ಮ್ಯಾಲೆ ಮಡ್ಬಿಡ್ತಾಳೆ, ಎಡ್ಸೋದಿಲ್ಲ, ಆಮೇಲೆ ಒದ್ದಾಡ್ತಾಳೆ. ಸೊ ಖಾರದ ಪುಡಿ ಸ್ವಲ್ಪ ಖಾರದ ಪುಡಿ ಹಾಕಿಲ್ಲ.
ಟೈಮ್ ನೋಡೋ, ಟೈಮ್ ನೋಡೋ, ಟೈಮ್ ನೋಡೋ.
ಟೈಮ್ ಹನ್ನೊಂದು ಕಾಲಕ್ಕೆ ಅಂದ್ಬಿಡು. ಅದು ಟೈಮ್ ನೋಡೋಕ್ಕೆ ಟೈಮ್ ಟೈಮ್ ಆಗ್ಬಿಡ್ತದಲ್ಲ ನಿನಗೆ. ಟೈಮ್ ನೋಡ್ಕೊಂಡಯ್ಯ ಹಾಕು, ಏನಿಲ್ಲ ಕಣ, ಹೋಗ್ಬೋದಪ್ಪ.
ಹ್ಞೂ ಹೋಗ್ಬೋದು. ಇದು ಕೂಗ್ಬೇಕು, ತೆಗಿಬೇಕು.
ಏ ಎಷ್ಟೊತ್ತಿಗೆ ಹೋಗೋದು ನೀನು? ಹೋಗಿ ಮಗ ತೊಳ್ಕೊ ಬರೋಷ್ಟೊಳಗಡೆ ಕೂಗ್ತದೆ. ಕೂಗಿದ ತಕ್ಷಣ ನಾನು ಇದು ಏನು ಬಾಕ್ಸ್ ಗೀಕ್ಸ್ ಎಲ್ಲ ಬೆಳಿಕತ್ತೀನಿ ನಾನು, ಮನೆ ಒಂದು ಸ್ವಲ್ಪ ಒರೆಸ್ಬಿಡ್ತೀನಿ.
ಹಾ, ನನ್ ಬಾ ನನ್ ಬಾಕ್ಸ್ ಬೆಳಕು ಬಿಡು. ಹಂಗೆ ಬಾಕ್ಸ್ ಬೆಳಿಕಲಿಲ್ಲ ನಾನು ಮರ್ತ್ಕೊಂಡೆ.
ಹ್ಞೂ ಬೆಳಿಗ್ಗೆ ಕೊಡ್ತೀನಿ, ಹೋಗು ಅಷ್ಟೊತ್ತಿಗೆ. ಇದೆ ನೀರು ಹಾಕು, ನೀರು ಹಾಕ್ಬೇಕಂತಲ್ಲ, ಬೇಗ ಹಾಕು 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 ಪಟ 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 ಅಂತ.
ಹ್ಮ್
ಹೋ ಗೈಸ್, ಇದು ನಮ್ಮ ಒಂದು ದಿನಚರಿ.
ಚಪಾತಿ ಮಾಡಿದ್ರೆ ಇನ್ನೂ ಚೆನ್ನಾಗಿರೋದು.
ಚಪಾತಿ ಮಾಡೋಕ್ಕೆಲ್ಲ ಟೈಮ್ ಇಲ್ಲ ಇವಾಗ. ನೀನೆಲ್ಲ ನಾ ರಾತ್ರಿನೇ ಐಡಿಯಾ ಮಾಡ್ಕೋಬೇಕು, ರಾತ್ರಿ ಐಡಿಯಾ
ಲಿವರ್ ತಗೋಬತ್ತೀನಿ ಅಂತ ನಂಗೇನ್ ಕನ್ಸು ಬಿದ್ದಿತ್ತಾ?
ನಾವೆಲ್ಲ ಇವಾಗ ಡಿಸೈಡ್ ಮಾಡಿದ್ದು.
ಹ್ಮ್
ಆ್ಯಕ್ಚುಲಿ ನಾವು ನೈಟೇ ಇದನ್ನೆಲ್ಲ ಪ್ಲ್ಯಾನ್ ಮಾಡ್ಕೋಬೇಕು. ಪ್ಲ್ಯಾನ್ಗೆ ಏನೇನು ಮಾಡ್ಕೊಂಡಿಲ್ಲ ನಾವು ವೀಡಿಯೋ ಮಾಡಬೇಕಂತ. ಸೊ ಅವತ್ತಿನ ಅವತ್ತಿಗೆ ಬಂದ್ಬಿಡುತ್ತೈತೆ, ಹಾಗಾಗಿ ತುಂಬಾ ಇದಾಗುತ್ತೆ. ಸೊ ಇನ್ಮೇಲಿಂದ ಪ್ಲ್ಯಾನ್ ಮಾಡ್ಕೊಂಡು ವೀಡಿಯೋ ಮಾಡ್ತೀವಿ ನಾವು, ಆಯಿತಾ? ನಾವು ನಾಳೆಗೆ ಏನು ಮಾಡಬೇಕಂತ ಇವತ್ತು ನೈಟೇ ಪ್ಲ್ಯಾನ್ ಮಾಡ್ಕೊಂಡು ಕ್ಲೀನಾಗಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಇವತ್ತೆಲ್ಲ ತುಂಬ ಅರ್ಜೆನ್ಸಿಗೆ ಏನು ಮಾಡ್ತಾ ಇರೋದಿದೆಲ್ಲ, ಸೊ ಹಾಗಾಗಿ ಕರೆಕ್ಟಾಗಿ ಬರ್ತಾಯಿಲ್ಲ ಅನಿಸುತ್ತೆ. ಕರೆಕ್ಟಾಗಿ ಬಂದಿಲ್ಲ ಅಂದರೂ ಚೆನ್ನಾಗಿರುತ್ತೆ ನೋಡಿ, ಹಿಂಗೆ ಇರಬೇಕು. ನಾವೇನು ಇರ್ತೀವಿ ಅದೇ ಥರ ನಾವು ವೀಡಿಯೋ ಮಾಡ್ತೀವಿ. ಸೊ ಬನ್ನಿ ಈಗ ನಮ್ಮ ಮಿಸಸ್ಸು ಮಖ ತೊಳೆಯೋಕೆ ಹೋಯ್ತಾಳೆ, ನಾವು ಇಲ್ಲಿರೋ ಬಾಕ್ಸು ಹ್ಞೂ ಹೋಗಿ ಮಗ ತೊಳೆಯೋಕೆ ಎಲ್ಲ ತೋರಿಸಿದಲ್ಲ, ನಾನು ಬಾಕ್ಸ್ ಬೆಳಗ್ತೀನಿ, ನೀನು ಹೋಗಿ ಮಗ ತೊಳಗ ಬಾ ಅಂತ ಹೇಳಿದ್ದು ನಾನು.
ಬಾ ಇಬ್ರು ಹೋಗ್ ಮಗ ತೊಳೆಯೋದು.
ಸೊ ಮನೆಯೆಲ್ಲ ಕೊಡಿಸ್ಬಿಟ್ಟು ಬ್ಯಾಗ್ ಎಲ್ಲ ಐತೆ ನಿಂದು, ಕುಕ್ಕರ್ ಮುಚ್ಚಳ ನೋಡು ನೋಡು ನೋಡು.
ಬ್ಯಾಗಲ್ಲಿರೋದು ಬಾಕ್ಸ್ ಎತ್ಕೊ ಹಂಗೆ.
ಹ್ಞೂ, ಮುಚ್ಬಿಡು, ಮುಚ್ಬಿಟ್ಟು ವೀಡಿಯೋ ಕ್ಲೋಸ್ ಮಾಡ್ಬಿಡಮ್ಮ. ಇಲ್ಲಾಂದ್ರೆ ಹಂಗೆ ಕೂತಿಲ್ಲ.
ಆಂಜನೇಯ.
ಆಂಜನೇಯನ ಜಾತ್ರೆ, ಆಂಜನೇಯನೇ ನೆನ್ಸ್ಕೊತಾ ಇದೀಯ?
ಅಯ್ಯೋ, ಅಕ್ಷಿ ಬಂದಾಗೆಲ್ಲ ನನ್ನ ಬಾಯಿಗೆ ಬರೋದೇ ಆಂಜನೇಯ.
ಹೌದಾ? ನಮ್ಮ ಮನೆ ದೇವರಲ್ವ ಅದು ಆಂಜನೇಯ? ಅಲ್ಲ, ಮನೆ ದೇವ್ರು ಬಂದು ಮಂಚಮ್ಮ, ಆದರೂ ನಮ್ಮ ದೇವರೇ ಅದು ಆಂಜನೇಯ. ಸರಿ, ಓಕೆ, ಮುಚ್ಚಾಯ್ತು.
ನಮ್ಮನೆ ದೇವರು ತಿಮ್ಮಪ್ಪ.
ಈಗ ಇದು ಇದನ್ನು ಇದಾಕ್ಬೇಕು. ವಿಜಿಲ್ ಹಾಕ್ಬಿಟ್ಟೆ, ವಿಜಿಲ್ ಹಾಕ್ಬಿಟ್ಟು ಎಷ್ಟು ಕೂಗು ಕೂಗಿಸ್ಕೋಬೇಕು ಚಿನ್ನಮ್ಮ? ಓಯ್, ಎಷ್ಟು ಕೂಗು?
ಎರಡೇ ಸಾಕು, ಎರಡು ಜಾಸ್ತಿ ಆಯ್ತದೆ.
ಎರಡು ಕೂಗು ಕೂಗಿಸ್ಕೊಳ್ಳೋಣ.
ಒಂದು
ಎರಡು ಕೂಗು ಆದಮೇಲೆ ಮತ್ತೆ ಸಿಗಮ್ಮ ಓಪನ್ ಮಾಡಿದಾಗ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿದೆ ನೋಡಿ, ಯಾವ ಥರ ಕ್ಲೀನ್ ಆಗಿದೆ ಅಂತ. ಸೊ ನಮ್ಮ ಮಿಸ್ಸಸ್ಸು ರೆಡಿಯಾಗಿದ್ದಾಳೆ ಕೆಲ್ಸಕ್ಕೆ ಹೋಗೋದಕ್ಕೆ. ಟೈಮು ಹನ್ನೊಂದು ಮೂವತ್ತೈದು ಆಯಿತು. ಸೊ ಅಡುಗೆನೂ ರೆಡಿಯಾಗಿದೆ. ಸೊ ಎರಡು ಕೂಗು ಕೂಗಿದೆ. ಇದನ್ನು ಒಂದು ಸ್ವಲ್ಪ ವಿಜಿಲ್ನ ತೆಗೆದ್ಬಿಟ್ಟು, ಸೊ ಎಲ್ಲ ರೆಡಿಯಾಗಿದೆ, ಎಲ್ಲ ಬೆಳಿಕೊಂಡಿದ್ದೀನಿ. ಊಟ ಎಲ್ಲ ಹಾಕ್ಬಿಟ್ಟು ಬಾಕ್ಸ್ಗೆ ಅವಳಿಗೂ ಊಟ ಕೊಟ್ಬಿಟ್ಟು ನಾನು ಊಟ ಮಾಡ್ಕೊಂಡು ಸೊ ಕೆಲಸಕ್ಕೆ ಹೊರಡೋದು ಇವಾಗ. ಸೊ ನಾನು ಕೆಲಸಕ್ಕೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಅಲ್ಲೇ ಡಿ ಮಾರ್ಟ್ಗೆ ಹೋಗ್ಬಿಟ್ಟು ಅಕ್ಕಿ ತಗೊಂಡು ಮನೆಗೆ ಬಂದು ಅಕ್ಕಿ ಅಕ್ಕಿ ಮಡಗ್ಬಿಟ್ಟು ಆಮೇಲೆ ನಾನು ಉಲ್ಲಾಳಕ್ಕೆ ಹೋಗಿ ನಮ್ಮ ಅಣ್ಣಂಗೆ ಬಟ್ಟೆ ಕೊಟ್ಬಿಟ್ಟು ಆಮೇಲೆ ನಾನು ಕೆಲ್ಸಕ್ಕೆ ಹೋಗೋದು ಅಲ್ಲಿವರೆಗೂ. ಸೊ ಇಷ್ಟು ಕೆಲಸ ಐತೆ ನನಗೆ. ಇದೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಆ ಕೆಲ್ಸಕ್ಕೆ ಹೋಗೋಷ್ಟು ಹೋಗೋಷ್ಟೊತ್ತಿಗೆ ಒಂದು ಗಂಟೆ ಆಗ್ಬೋದು ಮೋಸ್ಟ್ಲಿ ನನ್ನ ಪ್ರಕಾರ. ಸೊ ಬನ್ನಿ, ಫಸ್ಟು ಊಟ ಮಾಡ್ಕೊಳ್ಳೋಣ ಇವಾಗ. ಚಿನ್ನಮ್ಮ ಆಯ್ತಾ? ಹ್ಞೂ, ಬೇಗ ಬಾ. ನೆನ್ನೆ ನಿಮ್ಮ ಉಮಾ ಮೇಡಮ್ ಬೋದಿದ್ರು, ಅದಕ್ಕಾರೆ ಬೇಗ ಹೋಗ್ಬೇಕೀಗ. ಹಾಂ, ಬೇಗ ಹೋಗ್ಬಿಟ್ಟು ನಾನು ಬೇಗ ಬಂದಿದ್ದೀನಿ ಅಂತ ಹೇಳುವಂತೆ. ಫಸ್ಟು ಅವ್ರಿಗೆ ಏಳುವರೆಗೆ ಬಂದ್ಬಿಟ್ಟಿದ್ದಾರೆ. ನಾನು ಏಳುವರೆಗೆ ಬರ್ತೀನಿ, ನಮ್ಮಂಗೆ ಏನಾರು ಏಳುವರೆಗೆ ಬಂದಿದ್ರೆ ಅಂತ ಹೇಳ್ತಿರಲ್ಲ ಅವರು.
ಎಲ್ಲ ಕೇಳಿಸ್ಕೊಂಡ ನೀನು ಎಲ್ಲರೂ ಅಂದ್ರೆ
ಸರಿ ಬನ್ನಿ, ಆಯಿತು. ಈಗ ಓಪನ್ ಮಾಡುವಂಥ ಟೈಮು. ಇದೊಂದು ಸ್ವಲ್ಪ ಇದು ಇದೆಲ್ಲ ಹೋಗಲಿ, ಗಾಳಿ ಎಲ್ಲ ಹೋಗಲಿ. ಹಾಂ, ಏನಾ ತಟ್ಟೆಗೆ ಹಾಕ್ಬಿಡ್ತೀನಿ.
ತಟ್ಟೆಗೆ ಹಾಕು, ಬರ್ತಾ ಇದ್ದೀನಿ.
ಸೊ ತಟ್ಟೆಗೆ ಹಾಕೊಂಡು ಆಮೇಲೆ ಸಿಗಮ್ಮ. ಸೊ ನೋಡಿ, ಇದು ಓಪನ್ ಮಾಡ್ತೀನಿ ಇವಾಗ. ಆಲ್ರೆಡಿ ಓಪನ್ ಮಾಡಿಬಿಟ್ಟೆ, ಆಮೇಲೆ ಗೊತ್ತಾಯಿತು ವೀಡಿಯೋ ಮಾಡಬೇಕಂತ. ಸೊ ಇವಾಗ ಓಪನ್ ಮಾಡ್ತೀನಿ ಮತ್ತೆ. ಏನು ಸಖತ್ತಾಗಿದೆ. ಸೊ ಟೇಸ್ಟ್ ನೋಡುವಂಥ ಸಮಯ. ಅನ್ನ ಹಾಕೊಂಡಿದ್ದೀನಿ ತಟ್ಟೆಗೆ. ಇದಕ್ಕೊಂದು ಸ್ವಲ್ಪ ಸಾಂಬಾರು ಮತ್ತು ಪೀಸ್ಗಳು ಹಾಕೋಬಿಡಮ್ಮ. ನೀರು ನೀರು ಆಗ್ಬಿಟ್ಟದ ಭುಜ. ಸಾಂಬಾರು ಆಗ್ಬಿಟ್ಟದಲ್ಲ ಅಲ್ಲಿ. ಗೊಜ್ಜು ಮಾಡೋ ಅಂದ್ರೆ ಸಾಂಬಾರು ಮಾಡಿದೀಯಾ? ಎಲ್ಲಿ ನೀರು ನೀರಂಗೆ ಆಗತ್ತೆ ಅಲ್ಲಿ. ಏನಂತ ಹೇಳು, ಏನು ನಮ್ಮ ಪ್ರಾಬ್ಲಮ್ಮು?
ಈ ಆಫರ್ ಕೇವಲ ಆಯ್ದ ಗ್ರಾಹಕರಿಗೆ ಮಾತ್ರ ಸಿಗುತ್ತದೆ. ಇದು ನಿಮ್ಮ ಉಳಿತಾಯವನ್ನು ತುರ್ತು ಪರಿಸ್ಥಿತಿಗಳಿಂದ ರಕ್ಷಿಸುತ್ತದೆ ಮತ್ತು ನಿಮ್ಮ ಖರ್ಚುಗಳಿಗೆ ಸಹಾಯ ಮಾಡುತ್ತದೆ.
ಯಾರದು?
ಇಎಂಐ ಮುಂದಿನ ಪ್ರಾರಂಭವಾಗುತ್ತದೆ.
ಬೇಡ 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 ಬೇಡ, ನಮ್ಗೆ ಇರೋ ಸಾಲನೇ ತೀರ್ಸಕ್ಕಾಯ್ತಲ್ಲ, ಇನ್ನೊಂದು ಸಾಲ ತಗೊಂಡು ಹೊಸ ಸಾಲ ತೀರ್ಸು ಅಂತ.
ಕಟ್ ಮಾಡೋ ಬೇಗ, ಟೈಮ್ ಆಯ್ತು ನಮಗೆ.
ಸರಿ, ಬಾಯ್ ಬಾಯ್.
ಇನ್ನೆಷ್ಟು ಬೇಕು ಚೀಚಿ? ಒಂದೂವರೆ ಕೆ ಜಿ ತಂದೇನೆ, ಇದು ಕಡಿಮೆ ಆಯ್ತಾ?
ಅಲ್ಲ, ಹಂಗ ಹಾಕ ಬಂದಿದ್ದೆ, ಅದಕ್ಕೆ ಹೇಳ್ತಾವು.
ಹ್ಞೂ ಫಸ್ಟು ಟೇಸ್ಟ್ ನೋಡಮ್ಮ. ನಮ್ಮ ಚಿನ್ನಮ್ಮನೆ ನೋಡ್ತಾವಳೆ ಫಸ್ಟ್ ಟೇಸ್ಟ್. ಹೆಂಗೈತಾ?
ಹೌದು.
ಆಟೋ
ಏನದು?
ಆಟೋ.
ಆಟೋ.
ನಮ್ಮ ಚಿನ್ನಮ್ಮ ಮಿಸ್ಸು, ನಮ್ಮ ಚಿನ್ನಮ್ಮ ತಗೊಳೈತಿ ನೋಡಿ. ಹಾಂ ಹಾಂ ಹೊಗೆ ನೋಡಿ ಯಾವ ಥರ ಬರ್ತೈತೆ, ಬಿಸಿ ಬಿಸಿ.
ಬಟ್ಲೆ ಇದ್ದಿದ್ದನ್ನ ಏನ್ ಮಾಡ್ದೆ?
ಸೂಪರ್ ಆಗೈತೆ ಮಾತ್ರ, ಸಕ್ಕತ್ತಾಗಿದೆ. ಹಂಗೆ ಆಯ್ತಾ ತಂಗಳನ್ನ ಯಾಕೆ ಅಂತ ಹೇಳ್ಬಿಟ್ಟು ಸುಮ್ಮನೆ ನಾನು ಅದಕ್ಕೆ ಏನಕ್ಕಾರ ಹಾಕ್ಬಿಡು ಮುದ್ದೆ ಗಿದ್ದೆಗೆ ಸಾಯಂಕಾಲಕ್ಕೆ.
ಫ್ರಿಜ್ ಒಳಗೆ.
ಹ್ಞೂ ಓಕೆ. ಸಾಂಬಾರಂತೂ ಸಾಂಬಾರು ಥರ ಆಗ್ಬಿಟ್ಟಿದೆ. ಸಾಂಬಾರಂತೂ ಸೂಪರ್ ಬಂದಿದೆ, ಟೇಸ್ಟ್ ಐತೆ. ತಿನ್ಕೊಂಡು ಆಮೇಲೆ ಫೋನ್ ಮಾಡಮ್ಮ ಆಯಿತಾ? ಸರಿ, ಆಮೇಲೆ ವಿಡಿಯೋ ಮಾಡಮ್ಮ. ಹ್ಞೂ ಆ ಹೊಟ್ಟೆ ತುಂಬ ತಿನ್ಬಿಟ್ಟು ಸೊ ಸೂಪರ್ ಆಗೈತೆ ಮಾತ್ರ. ಹೆಂಗಿದೆ ಪೂಜಾ ಊಟ?
ಸಖತ್ತಾಗಿತ್ತು, ಸಖತ್ತಾಗಿತ್ತು.
ಹಾಂ, ಸಖತ್ತಾಗೈತಾ? ಸೊ ಇಲ್ಲಿಗೆ ನಾವು ಈ ವಿಡಿಯೋನ ಮುಗಿಸ್ತೀವಿ. ಈ ವಿಡಿಯೋ ಹೆಂಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀವಿ. ಬಾಯ್ ಬಾಯ್, ಮತ್ತೆ ಸಿಗಮ್ಮ. ಲವ್ you all ಹೇಳ್ಬಿಡು ಜನ, ಬಾಯ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬಿಡು.
ಎಲ್ಲಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಹ್ಞೂ ಓಕೆ, ಬಾಯ್ ಬಾಯ್.
ಈಗ ಮುಗ್ದ ನೋಡಿ.